ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
Okay, thank you, thank you, thank you. Thanks. ಸ್ವಲ್ಪ ಮಿಕ್ಕಿದವ್ರು ಹಿಂದೆಗಡೆ ಕಳಿಸಿ ನಡೀರಿ. ಎಲ್ಲ ಸೆಕ್ಯೂರಿಟಿ ಅವ್ರು ಹಿಂದೆ ಸ್ವಲ್ಪ ಜಾಗ ಬಿಡಿ, ಅವರೆಲ್ಲ ಬಂದು ನಿಂತ್ಕೊಳ್ಳಿ. ನಡೀರಿ ನೀವೆಲ್ಲ ಹಿಂದೆ.
ಸ್ವಲ್ಪ ಚೇರ್ ಈ ಕಡೆ ಬರ್ತಾರೆ ಸರ್, ಈಗ ಭೇಟಿ ಮಾಡ್ತಾರೆ. ಒಂದು ನಿಮಿಷ, ಅವರು ಸುಪರ್ದು ಮಾಡ್ತಾರೆ ಸಾಹೇಬ್ರಿಗೆ.
ಸ್ವಲ್ಪ ಆ ಕಡೆ. ಏ, ನಿಂತ್ಕೊಳ್ಳಪ್ಪ.
ಬನ್ನಿ ಲತಾ ಅವ್ರೆ.
ಬನ್ನಿ, ಇಲ್ಲಿ ಇಲ್ಲಿ ಬಾ.
ನೀವು ಒಂದು ಇದು ಕೊಡಿ, ಅವರು ಇದು ಕೊಡ್ತಾರೆ. ಸರ್ ಇದು ಒಂದು ನಿಮಿಷ, ಒಂದು ನಿಮಿಷ, ಇದು ಕೊಡ್ತಾರೆ ಫಸ್ಟ್ ಅವರು ಫಸ್ಟ್ ತಮ್ಮ ತಮಗೆ ಕೊಡ್ತಾರೆ ಸರ್. ಆಮೇಲೆ
ಮೇಡಮ್ ಒಂದ್ ಸ್ವಲ್ಪ ಮುಂದೆ ಬನ್ನಿ ಮೇಡಮ್.
ಇಲ್ಲ ಇಲ್ಲ, ಹಾಗೆ ಹಾಗೆ ಇದೆ, ಅವ್ನು ಕಳ್ಸು ಅವ್ನು.
ಒಂದೇ ಒಂದು ಮೈಕ್ ಕೊಡಿ, ಒಂದೇ ಒಂದು ನಿಮಿಷ ಲತಾ ಮಾತಾಡಿ ಕೊಟ್ಬಿಡ್ತಾರೆ ಅದನ್ನ. ಒಂದೇ ಒಂದು ನಿಮಿಷ, ಒಂದು ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ ಅದನ್ನ.
ಅದೇ ಎಲ್ಲ ಮಾಧ್ಯಮದ ಮುಂದೆ ಒಂದು ಮಾತು ಹೇಳ್ಬೇಕಂತ ಹೇಳಿದ್ರೆ, ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬ ಗೌರವದಿಂದ ಮತ್ತು ಭಾಳ ಪೂರ್ವಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ. ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ನಾವು ಇಟ್ಟಿರುವಂಥ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದ್ದೀವಿ, ಅದನ್ನು ನಾವು ಆಮೇಲೆ ನಾವು ಮಾತಾಡ್ತೀವಿ. ನಾವು ಕಾನೂನುಬದ್ಧವಾಗಿ ಕಾನೂನುಬದ್ಧವಾಗಿ ಮತ್ತು ಸಂವಿಧಾನಾತ್ಮಕವಾಗಿ ಇಲ್ಲಿ ಏನು ಹೋರಾಟಗಳು ಜನರ ಪರವಾಗಿ ನಡೀತಿದಾವೋ ಅದರಂತೆ ನಾವು ಮುಂದೆ ನಡ್ಕೊಳ್ತೀವಿ. ನಾವು ಪರಿವರ್ತನೆ ಆಗಿ ಬಂದಿದ್ವಿ. ನಕ್ಸಲಿಸಮ್ ಅನ್ನೋದು ನಾವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದರ ಸಂಕೇತವಾಗಿ ಕೊಡ್ತೀವಿ.
ಮೇಡಮ್ ಈ ಕಡೆ.
ಇಲ್ಲಿ ಇಲ್ಲಿ
ಮೇಡಮ್ ಒಂದ್ ಸ್ವಲ್ಪ
ಒಂದೇ ಒಂದು ನಿಮಿಷ, ಒಂದು ಒಂದು ಮಾತನ್ನ ಲತಾ ಹೇಳಿ ಕೊಡ್ತಾರೆ ಅದನ್ನ.
ಸರ್ ಈ ಕಡೆ.
ಈ ಕಡೆ ಒಬ್ರು ಇದ್ದಾರೆ ಸರ್.
Sir C M sir.
ಈ ಕಡೆ ನೋಡಿ ಸ್ವಲ್ಪ.
ಈ ಕಡೆ ಎಲ್ಲ ನೋಡಿ.
ಅಮ್ಮ, ಅಮ್ಮ, ಚೂರು ಹಿಂದೆ ಬಾ. ಓಕೆ.
ಸಂವಿಧಾನ ಓದಿದ್ದೀರಾ? ಓದಕ್ ಬರ್ತದಲ್ಲ? ತಗೊಳ್ಳಿ.
ಬುಕ್ ತೋರಿಸಿ, ಈ ಕಡೆ ಹಿಂಗೆ ತೋರಿಸಿ,
ಎಲ್ಲ ಪ್ರತಿಯೊಬ್ಬರಿಗೂ ಒಂದೊಂದು ಕೊಡ್ತೀನಿ.
ಹಿಂಗೆ ಹಿಡ್ಕೊಳ್ಳಿ. ಆ ಕಡೆ ಪಕ್ಕದಲ್ಲಿದೆ, ಅಲ್ಲಿ ನಿಮ್ಮ ಪಕ್ಕ ಹೋಗಿ.
ಮೇಡಮ್ ಮುಂದೆ ಬನ್ನಿ, ಮುಂದೆ ಬನ್ನಿ.
ಓದಕ್ಕೆಲ್ಲ ಬರ್ತದ? ಎಲ್ರಿಗೂ ಓದ್ಲಿಕ್ಕೆ ಬರ್ತದ? ಕನ್ನಡ ಓದಕ್ ಬರ್ತದ?
ಮುಂದೆ ಮುಂದೆ ನೋಡಿ.
ಒಬ್ರು ಮಲಯಾಳಿ, ಒಬ್ರು ತಮಿಳು.
ಸರ್ C M sir, sir C M sir, ಮುಂದೆ ಮುಂದೆ ಕರ್ಸಿ ಸರ್ ಅವ್ರನ್ನ. ನಿಮ್ಮ ಮುಂದೆ sir, C M sir, sir ಮುಂದೆ ಮುಂದೆ ಕರ್ಸಿ ಸರ್, ಮುಂದೆ ನಿಮ್ಮ ಮುಂದೆ ಕರ್ಸಿ ಸರ್ ಅವ್ರನ್ನ.
ಆ? ಆಯ್ತು ನಡಿಯಪ್ಪ.
ನಿಮ್ಮ ಫೇಸ್ ಬರ್ತಾ ಇಲ್ಲ sir, C M sir.
Sir, C M sir.
ಹಾಂ ಸರ್.
ಅವನಿಗೆ ಇಂಗ್ಲಿಷ್ ಕೊಡಿ ಸರ್. ವಸಂತ್.
ಯಾರಿಗೆ?
ವಸಂತ್, ತಮಿಳ್ನಾಡು.
Home minister sir.
B Tech.
ಎಲ್ಲರೂ ಆರು ಜನ ಒಟ್ಟಿಗೆ.
B Tech, B Tech, B Tech.
Suresha, ಕೈ ನೀನೇನೆ ಅಡ್ಡಿ.
ಎಲ್ಲ.
ಹಾ, ಅವ್ರು ಕೂತ್ಕೊಂಡ್ಬಿಡ್ಲಿ.
ನಿಂತ್ಕೊಂಡ್ಬಿಡಿ, ಅವ್ರಿಂದ ನಿಂತ್ಕೊಂಡ್ಬಿಡಿ.
ಸರ್, ಹೋಮ್ ಮಿನಿಸ್ಟರ್ ಸರ್, ನೀವು ಕೂತ್ಕೊಂಡ್ಬಿಡಿ ಸರ್.
ಅಮ್ಮ, ನೀವು ಹಿಂದೆ ಹೋಗಿ ಅಮ್ಮ. ಮುಳ್ಳಿನ ಮುಂದೆ ಬಿಡಿ ಅಮ್ಮ. ಅಮ್ಮ, ನೀವು ಹಿಂದೆ ಹೋಗಿ. ಮುಂದೆ ಮುಂದೆ ಹೋಗಿ.
ಈ ಕಡೆ ನೋಡಿ, ಈ ಕಡೆ ನೋಡಿ.
ಇಲ್ಲಿ ಮುಂದೆ ಮುಂದೆ.
ಈ ಕಡೆ ನೋಡಿ ಪ್ಲೀಸ್.
ಬ್ರದರ್, ಇಲ್ಲ ನೋಡಿ ಬ್ರದರ್.
ಎಲ್ಲ ರಾಜ್ಯದ ಸರ್ಕಾರದ ಪರವಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ, ಟೀಮ್ಗೆ, ಏನು ನಮ್ಮ ನೆಕ್ಸಲೈಟ್ ಟೀಮ್ ಅವರೆಲ್ಲರೂ ಕೂಡ ಅಭಿನಂದಿಸ್ತೇವೆ. ಮಾಧ್ಯಮದವರು ಕೂಡ ತಾವು ಎಲ್ಲ ಸಹಕಾರ ಮಾಡಬೇಕು. ವಿರೋಧ ಪಾರ್ಟಿಯವರು ಪಾಪ ಟಿ ಎನ್ ಟಿ ಕೆ ಮಾಡಬೇಕು, ಮಾಡ್ತಾ ಇರಲಿ. ನಮ್ಮ ಡ್ಯೂಟಿ ರಾಜ್ಯದ ಜನತೆಗೆ ಏನು ಸೇವೆ ಮಾಡಬೇಕು ನಾವು ಮಾಡ್ತೀವಿ. ನಮಸ್ಕಾರ.
Okay, thank you. ಎಲ್ಲ ಪೊಲೀಸ್ ಅಧಿಕಾರಿಗಳೇ, ನಕ್ಸಲ್ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿಯ ಎಲ್ಲ ಮಾನ್ಯ ಸದಸ್ಯರುಗಳೇ, ನಾಗರಿಕ ಸಮಿತಿಯ ಸದಸ್ಯರುಗಳೇ, ಸ್ನೇಹಿತರೇ, ಸುಮಾರು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ನಕ್ಸಲ್ ಚಳುವಳಿ, ಮಾವೋ ನಕ್ಸಲ್ ಚಳುವಳಿ ಆ ದಾರಿನಲ್ಲಿ ನಡೆದು ಕಾಡಿನಲ್ಲಿ ಇದ್ಕೊಂಡು ಚಳುವಳಿ ಮಾಡ್ತಾ ಇದ್ದಂಥ ಆರು ಜನ ನಕ್ಸಲೀಯರು ನಕ್ಸಲ್ ಶರಣಾಗತಿ ಪುನರ್ವಸತಿ ಸಮಿತಿಯವರ ಪ್ರಯತ್ನದಿಂದ ಸರ್ಕಾರ ಅವರಿಗೆ ಆಹ್ವಾನ ನೀಡಿದ್ದರಿಂದ ಇವತ್ತು ಆರು ಜನರು ಕೂಡ ಅವರ ಹೋರಾಟದ ಹಾದಿಯನ್ನು ಬಿಟ್ಟು ಪರಿವರ್ತನೆಗೊಂಡು ಇವತ್ತು ಮುಖ್ಯವಾಹಿನಿಗೆ ಬರಲಿಕ್ಕೆ ತೀರ್ಮಾನ ಮಾಡಿ ಇವತ್ತು ನನ್ನ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ, ಮತ್ತು ಗೃಹ ಸಚಿವರು ಇವ್ರ ಮುಂದೆ, ಮತ್ತು ಕೆ ಜೆ ಜಾರ್ಜ್ ಅವರು, ಈಶ್ವರ್ ಅವರು, ಸುಧಾಕರ್ ಅವರು, ಇವರೆಲ್ಲರೂ ಕೂಡ ಇದ್ದಾರೆ, ಮಂತ್ರಿಗಳು, ಶಾಸಕರುಗಳು ಕೂಡ ಇದ್ದಾರೆ. ಇವರೆಲ್ಲರ ಮುಂದೆ ಮತ್ತು ನಿಮ್ಮ ಮುಂದೆ ಪೊಲೀಸ್ ಅಧಿಕಾರಿಗಳ ಮುಂದೆ ಶರಣಾಗಿದ್ದಾರೆ. ಅವ್ರ ಹೆಸರುಗಳು, ಶರಣಾಗಿರತಕ್ಕಂಥವ್ರ ಹೆಸರುಗಳು ಲತಾ ಮುಂಡಗಾರು,
ಚಿಕ್ಕಮಗಳೂರು,
ಲತಾ ಮುಂಡಗಾರು, ಚಿಕ್ಕಮಗಳೂರು ಜಿಲ್ಲೆ. ಸುಂದರಿ
ಕುತ್ಲೂರು,
ಕುತ್ಲೂರು, ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ಸುಂದರಿ ಕುತ್ಲೂರು, ದಕ್ಷಿಣ ಕನ್ನಡ ಜಿಲ್ಲೆ. ವನಜಾಕ್ಷಿ ಬಾಳೆಹೊಳೆ, ವನಜಾಕ್ಷಿ ಬಾಳೆಹೊಳೆ, ಚಿಕ್ಕಮಗಳೂರು ಜಿಲ್ಲೆ. ಮಾರಪ್ಪ ಆರೋಲಿ, ಮಾರಪ್ಪ ಆರೋಲಿ, ರಾಯಚೂರು ಜಿಲ್ಲೆ. ಜೀಶಾ ವೈನಾಡು,
ಕೇರಳ,
ಇವರು ಕೇರಳದವರು. ಜೀಶಾ ವೈನಾಡು, ಕೇರಳ ರಾಜ್ಯ. K Vasanth Vellore, K Vasanth Vellore,
Tamil Nadu.
Tamil Nadu. ಇವರು ತಮಿಳುನಾಡಿನವರು. ಇವರು ಆರು ಜನರು ಕೂಡ ಇವತ್ತು ಶರಣಾಗಿದ್ದಾರೆ. ನಾನು ಕೆಲವು ದಿನಗಳ ಹಿಂದೆ ನನ್ನನ್ನು ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭೇಟಿಯಾಗಿದ್ದರು. ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಎಲ್ಲ ನಡೆಸಿದರು. ಅವರು ಹೇಳಿದ್ರು, ಆರು ಜನ ನಕ್ಸಲರು ಶರಣಾಗಲಿಕ್ಕೆ ತೀರ್ಮಾನ ಮಾಡಿದ್ದಾರೆ, ನೀವು ಅವರನ್ನು ಸರ್ಕಾರದ ವತಿಯಿಂದ ಅವರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟೆ. ಆ ಪತ್ರಿಕೆ ಹೇಳಿಕೆಯಲ್ಲಿ ಅವರು ಶರಣಾದರೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಯಾಕಂದರೆ ನಕ್ಸಲರು ಶರಣಾದರೆ ಒಂದು ಯೋಜನೆ ಇದೆ, ಆ ಯೋಜನೆಯ ಪ್ರಕಾರ ಅವ್ರಿಗೆ
ಪರಿಹಾರ.
ಅವರು ಯಾವ್ಯಾವ ಕೆಟಗರಿನಲ್ಲಿ ಇರ್ತಾರೆ ಆ ಕೆಟಗರಿ ಆಧಾರದ ಮೇಲೆ
ಪರಿಹಾರ.
ಅವ್ರ ಕೆಟಗರಿ ಇರ್ತದೆ. A category, B category, C category ಅಂತ ಎಲ್ಲ ಕೆಟಗರಿಗಳಿರ್ತವೆ. ಆ ಕೆಟಗರಿ ಆಧಾರದ ಮೇಲೆ ನಾವು ಪರಿಹಾರವನ್ನು ಕೊಡ್ತೇವೆ. ಮತ್ತು ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಕಾಡಿನಿಂದ ಜೈಲಿಗೆ, ಜೈಲಿನಿಂದ ನಾಡಿಗೆ ಬರಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ.
ಜೈಲು, ಜೈಲಿನಿಂದ ನಾಡಿಗೆ.
ಮತ್ತು ಕಾನೂನು ರೀತಿಯ ಕಾನೂನನ್ನು ನಾವು ಕಾನೂನು ರೀತಿ ಬಿಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ಕಾನೂನು ರೀತಿಯ ನಾವು ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ. ಅವರು ಈ ಶಸ್ತ್ರಾಸ್ತ್ರಗಳ ಮೂಲಕ ಅನ್ಯಾಯ, ದೌರ್ಜನ್ಯ, ಶೋಷಣೆ ಇದರ ವಿರುದ್ಧ ಹೋರಾಟ ಏನು ಮಾಡ್ತಾಯಿದ್ರು, ಆ ಹೋರಾಟದ ಮೂಲಕ ನ್ಯಾಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇವತ್ತು ನಮ್ಮ ಸಂವಿಧಾನದಲ್ಲೇ ಅವಕಾಶ ಇದೆ, ನ್ಯಾಯಯುತವಾದಂಥ ರೀತಿಯಲ್ಲಿ, ಶಾಂತಿಯುತವಾದಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ, ಅನ್ಯಾಯದ ವಿರುದ್ಧ ಕೇಳಲಿಕ್ಕೆ, ಅನ್ಯಾಯದ ವಿರುದ್ಧ ಪ್ರತಿಭಟಿಸಲಿಕ್ಕೆ ಅವಕಾಶ ಇದೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿ ಅವರು ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಭಾಳ ಪ್ರಯತ್ನ ಎಲ್ಲ ಮಾಡಿದ ಮೇಲೆ ಅವರೀಗ ಒಪ್ಕೊಂಡು ಮುಖ್ಯವಾಹಿನಿಗೆ ಬರಲಿಕ್ಕೆ ತಯಾರಾಗಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಸರ್ಕಾರ ಕರ್ನಾಟಕವನ್ನು ನಕ್ಸಲ್ ಮುಕ್ತ ಕರ್ನಾಟಕವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ನಕ್ಸಲ್ ಮುಕ್ತ, ನಕ್ಸಲ್ ಚಟುವಟಿಕೆಗಳೇನಿದ್ದಾವೆ, ನಕ್ಸಲ್ ಹೋರಾಟ ಏನಿದೆ, ಆ ಹೋರಾಟ ಮುಕ್ತವಾದಂಥ ರಾಜ್ಯವನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಇವತ್ತು ಅನೇಕ ರಾಜ್ಯಗಳು ಈ ಥರದ್ದು ಪ್ರಯತ್ನಗಳನ್ನು ಮಾಡಿದ್ದಾವೆ. ಅನೇಕ ರಾಜ್ಯಗಳಲ್ಲಿ ನಕ್ಸಲ್ ಚಳುವಳಿ ಇದೆ, ನಕ್ಸಲ್ ಹೋರಾಟಗಳು ನಡೀತಾ ಇದ್ದಾವೆ. ಬದಲಾವಣೆ ಮಾಡಲಿಕ್ಕೋಸ್ಕರವಾಗಿ ಪ್ರಯತ್ನ, ಅದು ಒಂದು ದಾರಿ ಹಿಡ್ಕೊಂಡಿದ್ದಾರೆ ಅವರು. ಆ ದಾರಿ ಸರಿ ಇಲ್ಲಪ್ಪ, ಆ ದಾರಿ ಬಿಟ್ಟುಬಿಡಿ, ನೀವು ಸಂವಿಧಾನಬದ್ಧವಾದಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅಂತ ಹೇಳಿದ ಮೇಲೆ ಇವತ್ತು ಅದನ್ನು ಒಪ್ಕೊಂಡು ಶರಣಾಗಲಿಕ್ಕೆ ಬಂದಿದ್ದಾರೆ. ಅವರನ್ನು ಇವತ್ತು ಸರ್ಕಾರ ಅದನ್ನು ಒಪ್ಕೊಂಡು ಅವರು ಈಗಾಗಲೇ ಅವರನ್ನು ಜಿಲ್ಲಾಧಿಕಾರಿ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಅವರಿಗೆ ಆರು ಜನಕ್ಕೆ ಏನು ಪರಿಹಾರ ಕೊಡಬೇಕು ಅಂತಕ್ಕಂಥದ್ದನ್ನು ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಆದೇಶ ಕೂಡ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ಅಲ್ಲಿ ಸರೆಂಡರ್ ಆಗಿದ್ದರು. ಅವ್ರಿಗೆ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಸೊ ಆ ಆದೇಶನೂ ಕೂಡ ಮಾಡಿದ್ದಾರೆ ಎಲ್ಲರೂ.
ಜಿಲ್ಲಾಧಿಕಾರಿಯವರು ಆದೇಶ ಮಾಡಿದ್ದಾರೆ, ಚಿಕ್ಕಮಗಳೂರು ಜಿಲ್ಲಾಧಿಕಾರಿ. ಈಗ ನಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಅವರು ಬಂದು ಶರಣಾಗಿದ್ದಾರೆ. ಆ ಶರಣಾಗತಿಯನ್ನು ಒಪ್ಕೊಂಡಿದ್ದೀವಿ. ಅವರು ಮುಖ್ಯವಾಹಿನಿಗೆ ಬರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಲಾಷೆ. ಈ ಅವರು ಶರಣಾಗಬೇಕಾದ್ರೆ ನಾಗರಿಕ ಅಂತವರು, ನಾಗರಿಕ ಸಮಿತಿಯವರು ಮತ್ತು ಪುನರ್ವಸತಿ ಸಮಿತಿಯವರು ಭಾಳ ಪ್ರಯತ್ನ ಮಾಡಿದ್ದಾರೆ.
ಪುನರ್ವಸತಿ
ಅವರೆಲ್ಲರಿಗೂ ಕೂಡ ನಾನು ಸರ್ಕಾರದ ವತಿಯಿಂದ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಪೊಲೀಸ್ನವರು ಅನೇಕ ಅಧಿಕಾರಿಗಳು ಎ ಎನ್ ಎಫ್ನಲ್ಲಿ ಎ ಎನ್ ಎಫ್ನಲ್ಲಿ ಕೆಲಸ ಮಾಡಿದ್ದಾರೆ. ಮತ್ತು ಇದು ಶರಣಾಗಲಿಕ್ಕೂ ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅವ್ರ ಜೊತೆಯಲ್ಲಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾತಾಡಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು. ಪೊಲೀ ಎಲ್ಲ ಪೊಲೀಸ್ ಆಫೀಸರ್ಗಳು ಧನ್ಯವಾದಗಳನ್ನು. ನಿಂಬಾಳ್ಕರ್ ಕೂಡ ಭಾಳ ನಮ್ಮ ಇಂಟೆಲಿಜೆನ್ಸ್ನ A D G P ಅವರು ಕೂಡ ಪ್ರಯತ್ನ ಮಾಡಿದ್ದಾರೆ.
A D G
ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ನನಗೆ ಮೂರ್ನಾಲ್ಕು ದಿನಗಳ ಹಿಂದೆಯೇ ಹೇಳಿದರು ಎ ಡಿ ಜಿ ಪಿ, ಈ ಥರ ಆರು ಜನ ಶರಣಾಗಲಿಕ್ಕೆ ಅವರು ಒಪ್ಕೊಂಡಿದ್ದಾರೆ, ಶರಣಾಗ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದರು. ನಾನು ಯಾರಿಗೂ ಹೇಳಿರಲಿಲ್ಲ. ಆದರೆ ನಿನ್ನೆ ನಿನ್ನೆ ಅಲ್ಲ, ನಮ್ಮ ಅಲೋಕ್ ಮೋಹನ್ ಅವರು ನಿನ್ನೆ ಹೇಳಿದ್ರು ನನಗೆ ನಾಳೆ ಆಗ್ತಾರೆ ಅಂತ. ಮತ್ತು ನಮ್ಮ ಯಾರು Mohanty ಮೋಹಂತಿಯವರು ಕೂಡ ಮೊನ್ನೆ ಬಂದು ಹೇಳಿದ್ರು ಮೊನ್ನೆ ಬಂದು ಹೇಳಿದ್ರು.
Mohan Mohanty
ಸೊ ಇವರೆಲ್ಲ ಎ ಎನ್ ಎಫ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಇವರೆಲ್ಲ ಇವರೆಲ್ಲ ಯಾರ್ಯಾರು ಶರಣಾಗಿದ್ದಾರೆ, ನನ್ನ ಹೆಸರುಗಳಿಗೆ ಓದಿದ್ನಲ್ಲ, ಯಾರ್ಯಾರು ಶರಣಾಗಿದ್ದಾರೆ ಅವರಿಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ಸರ್ಕಾರ ಅವ್ರು ಏನೇನು ಈಗ ಅಹವಾಲುಗಳನ್ನು ಹೇಳಿದ್ದಾರೆ, ಒತ್ತಾಯಗಳನ್ನು ಮಾಡಿದ್ದಾರೆ, ಆ ಒತ್ತಾಯಗಳನ್ನು ಕೂಡ, ಎಲ್ಲ ಒತ್ತಾಯಗಳನ್ನು ಕೂಡ ಸಹಾನುಭೂತಿಯಿಂದ ಸರ್ಕಾರ ಪರಿಗಣಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ತಾಳಪ್ಪ, ನೀನು ಏನು ಒಳ್ಳೆ ಏಳು ತಿಂಗಳು ಗುಡ್ದವನಾಗ ಆಡ್ತೀಯಲ್ಲ ನೀನು, ಸ್ವಲ್ಪ ಇರು ಕೇಳುವೆ. ಆ ಯಾರಿಗೆ?
ಕೇರಳ ತಮಿಳುನಾಡು.
ಹಾಂ.
ಕೇರಳ ತಮಿಳುನಾಡು ಇಬ್ಬರು ಇದ್ದಾರಲ್ಲ, ಚೀಫ್ ಮಿನಿಸ್ಟ್ರಿಗೆ ಮಾತಾಡಿ, ಅಲ್ಲಿ ಕೂಡ ಕೇಸಸ್ ಎಲ್ಲ ಇದೆ, ಅದನ್ನು
ಹಾಂ. ಹಾಂ, ಅವ್ರ ಜೊತೆಲೂ ಮಾತಾಡ್ತೀನಿ. ಕೇರಳ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡ್ತೀನಿ, ತಮಿಳ್ ಚೀಫ್ ತಮಿಳ್ನಾಡು ಚೀಫ್ ಮಿನಿಸ್ಟರ್ ಜೊತೆಲೂ ಮಾತಾಡ್ತೀನಿ. ವೆಂಕಟೇಶ್, ಮಾತಾಡ್ತೀನಿ. ಹಾಂ
ಸರ್, ಈಗ
ಹಾಂ ಈಗ ನೀವು ಪ್ರಶ್ನೆ ಕೇಳ್ಬೋದು.
ತ್ವರಿತ ನ್ಯಾಯಾಲಯ ಮಾಡಿ ಪ್ರಕರಣ ಇತ್ಯರ್ಥ ಮಾಡ್ತೀರಾ ಅಂತ.
ಆ
ತ್ವರಿತ ನ್ಯಾಯಾಲಯ ಮಾಡಿ ಪ್ರಕರಣ ಇತ್ಯರ್ಥ ಮಾಡ್ತೀರಾ ಅಂತ.
ಹೌದು, ತ್ವರಿತವಾಗಿ ಅವರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನ್ಯಾಯಾಲಯಗಳನ್ನು ಮಾಡಿ ತ್ವರಿತವಾಗಿ ಅದು ಇತ್ಯರ್ಥ, ಅವರು ಅವರು ಅವರ ಮೇಲಿರ್ತಕ್ಕಂಥ ಮೊಕದ್ದಮೆಗಳು ಇತ್ಯರ್ಥ ಆಗೋ ರೀತಿಯಲ್ಲಿ ಮಾಡ್ತೀವಿ.
ಬಿಜೆಪಿ
ಹಿಂದೆ ಹಿಂದೆ
ಒಬ್ಬರು ಒಬ್ಬರು
ವಿರೋಧ ಮಾಡ್ತಾ ಇದೆ, ಬಿಜೆಪಿ ವಿರೋಧ ಮಾಡ್ತಾ ಇದೆ,
ಸರ್ ಈ ಹಿಂದೆ ಸರ್ ಹಿಂದೆ
ಆ
ಬಿಜೆಪಿ ವಿರೋಧ ಮಾಡ್ತಾ ಇದೆ.
ಶರಣಾದವ್ರಿಗೆ ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ ಅಂತ ಆರೋಪ ಇದೆ ಸರ್.
ನಾಗರಿಕರನ್ನ ಪೊಲೀಸರನ್ನ ಕೊಂದವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ತಾ ಇದೆ ಸರ್ಕಾರ ಅಂತ ಬಿಜೆಪಿ ವಿರೋಧ ಮಾಡ್ತಾ ಇದೆ. ಹಂಗೆ ಇದ್ದಿದ್ರೆ ನ್ಯಾಯಾಲಯದ ಮುಂದೆ ಶರಣಾಗತಿ ಮಾಡಿಸಬಹುದಿತ್ತಲ್ಲ, ಮೈಲೇಜ್ ತೆಗೆದುಕೊಳ್ಳೋಕೆ ಸರ್ಕಾರ ಈ ಕೆಲಸ ಮಾಡ್ತಾ ಇದೆ ಅಂತ ಬಿಜೆಪಿ ಆರೋಪ.
ನೀನು ಯಾವಾಗಲೂ ಬಿ ಜೆ ಪಿ ಪ್ರಶ್ನೆನೇ ಕೇಳ್ತೀಯ ನೀನು.
ಬಿಜೆಪಿ ಅವರು ವಿರೋಧ ಮಾಡ್ತಾ ಇದೆ, ಪ್ರೆಸ್ ಮೀಟ್ ಎಲ್ಲ ಮಾಡಿ ವಿರೋಧ ಮಾಡ್ತಾ ಇದೆ.
ನೋಡಪ್ಪ, ಅವ್ರು ಯಾರೋ ಸುನೀಲ್ ಅಂತನವರು ಮಾತಾಡಿದ್ದಾರೆ. ಅವ್ರಿಗೆ ಪಾಪ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ, ಸಂವಿಧಾನ ಗೊತ್ತಿಲ್ಲ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಇದು ಹೇಳಿ sir.
ಹಾಂ ನೋಡಪ್ಪ, ಇದು ಓದ್ಕೋಬೇಕಲ್ಲೋ ಇದು. ಹಾಂ ನೋಡಿ, ನಿನಗೆ ಓದ್ತೀನಿ ನೋಡು, ಅಂಬೇಡ್ಕರ್ ಅವರು ಹೇಳಿರೋದು. First, he argued that once we adopt this constitution, we must only utilise constitutional methods for achieving our social and economic objectives. This means giving up methods of revolution. This means giving up
Methods of revolution,
method of revolution, civil disobedience, non-cooperation and satyagraha.
civil disobedience.
He remarked, when there was no way left for constitutional methods for achieving economic and social objectives, there was a great deal of justification for unconstitutional methods. But where constitutional methods are open, there can be no justification for these unconstitutional methods. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ನಮ್ಮ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥ ಮಾತುಗಳು. ಗೊತ್ತಾಯ್ತಾ?
ಸರ್, ಈ ಹಿಂದೆ ಸರ್ ಈ ಹಿಂದೆ ಶರಣಾದಂತ ನಕ್ಸಲರು ಏನಿದ್ದಾರೆ ಅವರಿಗೆ ಪುನರ್ವಸತಿ.
ಸರ್, ಹಿಂದೆ ಶರಣಾದವ್ರಿಗೆ ಅವ್ರ ಪ್ರಕರಣಗಳಿಗೂ ಸಹ ವಾಪಸ್ ತೆಗೆದುಕೊಡಿ. ಹಿಂದೆ ಶರಣಾದವ್ರಿಗೂ ಸಹ ಈಗೇನು ಸರ್ಕಾರ ಸೌಲಭ್ಯ ಕೊಡ್ತೀವಿ ಅಂತ ಹೇಳೋದು ಅದು ಫುಲ್ಫಿಲ್ ಆಗಿಲ್ಲ ಅಂತ ಒಂದು ಆರೋಪ ಇದೆ.
ಒಂದು ವೇಳೆ ಫುಲ್ಫಿಲ್ ಆಗದೆ ಹೋದರೆ ಫುಲ್ಫಿಲ್ ಮಾಡ್ತೀವಿ.
ಸಿ ಎಂ ಸರ್, ಒಂದು ಇಂಗ್ಲಿಷ್ ಇಂಗ್ಲೀಷಲ್ಲಿ ಸರ್.
ನ್ಯಾಷನಲ್ ಇಶ್ಯೂ ಇದೆ ಸರ್, ಇಂಗ್ಲೀಷ್ ಬೇಗ.
Six persons who are in Naxalite,
Movement.
Naxalites movement, Naxalism movement since more than twenty-five, twenty years. They have been
Persuaded to join the mainstream.
struggling in the forest for the to get the justice. As Ambedkar put it, we have to get the justice through constitutional methods, not unconstitutional methods. This is what Baba Saheb Ambedkar or Ambedkar said in the Constitution. Now they are convinced that they have to pursue their demands through constitutional methods, not through unconstitutional methods. That is why they have taken a decision to come to mainstream. In this regard, the members of the Rehabilitation Committee negotiated between the government and the Naxalites.
Excellent.
They could able to succeed to persuade them to come to mainstream. On behalf of the government of Karnataka, I thank all the members of the Rehabilitation Committee.
And I also thank the police officers who are in the A N F and also involved in this process. I thank them all. I welcome and also our government welcome the decision of the Naxalites who are surrendered today, and uh, they have placed before us some demands, and we will look into, the government will look into all these demands sympathetically. If necessary, will constitute special courts to try and dispose of their, the cases against them as early as possible.
Sir, ಅವರ ಡಿಮ್ಯಾಂಡ್ ಲಿಸ್ಟ್ನಲ್ಲಿ ವಿಕ್ರಮ್ ಗೌಡ ಎನ್ಕೌಂಟರ್ ಬಗ್ಗೆ ಕೂಡ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು.
ಅದು ಸಿ ಐ ಡಿ ಕೊಟ್ಟಿದ್ದೀವಿ ಈಗಾಗಲೇ. ಸಿ ಐ ಡಿ ಎಂಕ್ವೈರ್ ಮಾಡ್ತಾ ಇದೆ ಅದನ್ನು.
ಸರ್, ಈಗ ಕರ್ನಾಟಕದಲ್ಲಿ ಫುಲ್ ಎಂಡ್ ಆಯ್ತು ಅಂತಾನ ಸರ್? ಕರ್ನಾಟಕದಲ್ಲಿ ನಕ್ಸಲಿಸಂ ಸಂಪೂರ್ಣವಾಗಿ ಎಂಡ್ ಆಯ್ತು ಅಂತಾನ?
ನನ್ನ ಪ್ರಕಾರ ಎಂಡಾಗಿದೆ.
ಸರ್, ಎ ಎನ್ ಎಫ್ ಏನಾಗುತ್ತೆ ಸರ್?
ಹಾಗಾದ್ರೆ ಸರ್ ಸರ್ ಹಾಗಾದ್ರೆ ಎ ಎನ್ ಎಫ್ ಅನ್ನು ಡಿಸಾಲ್ವ್ ಮಾಡ್ತಾರೆ ಹಾಗಾದ್ರೆ ಎ ಎನ್ ಎಫ್ ಅನ್ನು ಡಿಸಾಲ್ವ್ ಮಾಡ್ತೀರಾ ಅಂತ ಸರ್?
ಆ ಆ
ಈಗ ಆಲ್ರೆಡಿ ಆಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ ಸರ್, ಡಿಸಾಲ್ವ್
ಇದು
ನಕ್ಸಲ್ ನಿಗ್ರಹ ಪಡೆ.
ಮಾಡ್ತೀರಾ ಅಂತ ಸರ್?
ಈಗ ಸಂಪೂರ್ಣವಾಗಿ ನಮಗೆ ಮಾಹಿತಿ ಸಿಕ್ಕಿದ ಮೇಲೆ ಸಂಪೂರ್ಣ ನಕ್ಸಲಿಸಮ್ಮು ಮುಕ್ತ ಆಗಿದೆ ಕರ್ನಾಟಕ ಸ್ಟೇಟ್ ಅಂತಂದಮೇಲೆ ಎ ಎನ್ ಎಫ್ ಇರಬೇಕಾದಂಥ ಅಗತ್ಯ ಇಲ್ಲ. You will take a decision later.
Sir, ಅವ್ರ ಡಿಮ್ಯಾಂಡ್ಗಳು ಏನಿದೆ ಸರ್?
ಹಾಂ,
ಅವರ ಡಿಮ್ಯಾಂಡ್ಗಳು ಏನಿದೆ sir?
We can't disclose that.
ಅವೆಲ್ಲ ನಾವು ಹೇಳೋಕ್ಕಾಗತ್ತೆ ಈಗ ನಿಮಗೆ?
ಸರ್, ಒಂದು ನಿಮಿಷ ಸರ್.
ಸರ್, ಪರಿಸರ ವಿರೋಧಿ ಪರಿಸರ ವಿರೋಧಿ ಯೋಜನೆಗಳ ಬಗ್ಗೆ, ಪರಿಸರ ವಿರೋಧಿ ಯೋಜನೆಗಳನ್ನ ಕೈ ಬಿಡಿ ಅಂತ ಡಿಮ್ಯಾಂಡ್ ಇದೆ.
ಕುದುರೆ ಕುದುರೆಮುಖ ಯೋಜನೆ.
ಸರ್ಕಾರಕ್ಕೆ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನ ವಿರೋಧ ಮಾಡ್ತಿದ್ದಾರೆ sir.
You will decide in the cabinet and take a decision.
ಅದು ಒಪ್ಪಿಗೆ ಇದೆಯಾ?
Whatever the demands placed before us, we will, dis- we will discuss all the demands in the cabinet and we will take a decision. ಅವರು ನೋಡಿ, ಇಲ್ಲಿ ಡಿಮ್ಯಾಂಡ್ಸ್ಗಳೆಲ್ಲ ಕೊಟ್ಟಿದ್ದಾರೆ, ಬೇಕಾದ್ರೆ ಅವ್ರಿಗೆಲ್ಲ ಕೊಡಿ.
ಬೇಡ ಬೇಡ ಬೇಡ, ನಾವು
ಏನಂತ ಗೊತ್ತಾಗಲಿ ಬಿಡು. ಏನು Okay. ಆ I will I will speak to him. I will speak to Stalin. I will speak to Stalin as so far as the K. Vasant Vellore is from Tamil Nadu. So far as he is concerned, I will speak to Stalin. Whatever demands he has with the Tamil Nadu government, I will speak to him.
Also Kerala also.
Kerala also, likewise, in Kerala also, with the, the Chief Minister of Kerala, I will speak to him.
Kerala
C M sir,
हाँ
ಹದಿಮೂರು ತಾರೀಕು ಸಿ ಎಲ್ ಪಿ ಸಭೆ ಕರೆದಿರೋದು ಏನ್ ಸರ್?
ಆ?
हाँ, हिंदी में बात करना,
ಹದಿಮೂರಕ್ಕೆ ಸಿ ಎಲ್ ಪಿ ಸಭೆ ಕರೆದಿರೋದು.
ಇಲ್ಲ, ಯಾವುದು ಇಲ್ಲಿ ಚರ್ಚೆ ಇಲ್ಲ, ನಡೀರಿ.
हिंदी में बात करना है.
Thank you, thank you all. Thank you, thank you.